ಸಾಗರದ ಎಲ್.ಬಿ ಕಾಲೇಜಿನ ಅವ್ಯವಸ್ಥೆಯನ್ನು ಖಂಡಿಸಿ ಮತ್ತು ಆಡಳಿತ ಮಂಡಳಿಯ ದಿವ್ಯ ನಿರ್ಲಕ್ಷ್ಯತನದ ವಿರುದ್ಧ ಬಿಎ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿ ಸಮೂಹ ಎಬಿವಿಪಿ ನೇತೃತ್ವದಲ್ಲಿ ಕಾಲೇಜು ಎದುರು ಪ್ರತಿಭಟನೆ ನಡೆಸಿದರು. ವಿದ್ಯಾರ್ಥಿಗಳು ಸಮವಸ್ತ್ರ ಧರಿಸಿ ಕಾಲೇಜಿಗೆ ಆಗಮಿಸಿದರೆ ಪಾರಿವಾಳಗಳ ಮಲವಿಸರ್ಜನೆಯ ಮೇಲೆ ಕುಳಿತುಕೊಳ್ಳುವಂತಹ ದುಸ್ಥಿತಿ ನಿರ್ಮಾಣಗೊಂಡಿದೆ. ಧೂಳು ಕೊಳಕು ಇದ್ದರೂ ಸ್ವಚ್ಛಗೊಳಿಸದೆ ಉತ್ತಮ ನಿರ್ವಹಣೆ ಮಾಡದಂತಹ ದುಸ್ಥಿತಿಗೆ ಕಾರಣವಾಗಿದೆ ಎಂದು ವಿದ್ಯಾರ್ಥಿಗಳು ಈ ವೇಳೆ ದೂರಿದರು.
ಸಂಧ್ಯಾ ನನ್ನ ಹೆಸರು, ಫೈನಲ್ ಇಯರ್ ಬಿ ಎ.
ಹಾಂ,
ಇಲ್ಲಿ ಆನ್ ಮಾಡಿದ್ರೆ ಕರೆಂಟ್ ಹೊಡೆಯುತ್ತೆ. ಇದು ಪಾಪ ಸೆಕೆಂಡ್ ಇಯರ್ ಬಿ ಎದವ್ರದ್ದು ಆನ್ ಮಾಡಿದ್ರೆ ಕರೆಂಟ್ ಹೊಡೆಯುತ್ತೆ.
ಎಷ್ಟು ಟೈಮ್ ಹೇಳಿರಿ?
ಮೂರ್ನಾಲ್ಕು ಸತಿ ಹೇಳಿದ್ದೀವಿ ಸರ್.
ಅವ್ರು ಇದುವರೆಗೂ ರೆಡಿ ಮಾಡಿಕೊಟ್ಟಿಲ್ಲ.
ಇಲ್ಲ ಸರ್.
ಎಲ್.ಬಿ ಕಾಲೇಜಿನಲ್ಲಿ ಬಿಸಿಎ ಮತ್ತು ಬಿಕಾಂ ವಿದ್ಯಾರ್ಥಿಗಳಿಗೆ ಉತ್ತಮ ಕೊಠಡಿಗಳ ವ್ಯವಸ್ಥೆ ಕಲ್ಪಿಸಲಾಗಿದೆ. ಬಿಎ ವಿದ್ಯಾರ್ಥಿಗಳಿಗೆ ಮಾತ್ರ ಮಲತಾಯಿ ಧೋರಣೆ ಅನುಸರಿಸುತ್ತಿದ್ದಾರೆ. ಕೊಠಡಿಯಲ್ಲಿ ಇರುವ ಒಂದೆರಡು ಫ್ಯಾನ್ಗಳು ಯೋಗ್ಯವಾಗಿಲ್ಲ. ಸ್ವಿಚ್ ಹಾಕಲು ಹೋದರೆ ವಿದ್ಯುತ್ ಶಾಕ್ ಹೊಡೆಯುತ್ತದೆ. ಕೊಠಡಿಯ ಮಹಡಿಯ ಹೆಂಚುಗಳು ಉದುರಿ ತಲೆ ಮೇಲೆ ಬೀಳುವಂತಹ ಪರಿಸ್ಥಿತಿಯಲ್ಲಿ ನಾವು ಪಾಠ ಕೇಳಬೇಕಿದೆ ಎಂದು ಅವರು ದೂರಿದರು.
ಯಾಕೆ ನಾ ನಾವೇನು ಇಲ್ಲಿ ಕ್ಲಾಸ್ಗಳಲ್ಲಿ ಸ್ಟೂಡೆಂಟ್ಸ್ ಅಲ್ವಾ? ಏನು ಇವ್ರದ್ದು ಸರ್? ಎಷ್ಟು ದಿನ? ಒಂದೂವರೆ ತಿಂಗಳ, ಒಂದೂವರೆ ಯಾರು ಸರ್? ಸರ್ ತಾಳಿ, ನಾವು ಬಂದು ಅದೇ ಸರ್, ಒಂದೇ ಒಂದು.
ಇನ್ನು ಈ ವೇಳೆ ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳ ನಿಯಂತ್ರಿಸಲಾಗದ ಆಡಳಿತ ಮಂಡಳಿಯ ಶಿವಕುಮಾರ್ ಅವರು ಉದ್ರೇಕಕ್ಕೆ ಒಳಗಾಗಿ ವಿದ್ಯಾರ್ಥಿಗಳ ವಿರುದ್ಧ ಗದರಿದರು. ಅಲ್ಲದೆ ಪ್ರತಿಭಟನೆಯ ವರದಿ ಮಾಡಲು ಹೋಗಿರುವ ಪತ್ರಕರ್ತರನ್ನು ಹೊರಗೆ ಹೋಗಿ, ನಾವು ವಿದ್ಯಾರ್ಥಿಗಳೊಂದಿಗೆ ಮಾತನಾಡುತ್ತೇವೆ ಎಂದರು. ಪ್ರತಿಭಟನೆಗೂ ಮೊದಲು ವಿದ್ಯಾರ್ಥಿಗಳೊಂದಿಗೆ ಮಾತನಾಡಿ ಸಮಸ್ಯೆಗೆ ಪರಿಹಾರ ಕಲ್ಪಿಸಲು ಸಾಧ್ಯವಾಗದ ಮತ್ತು ಪ್ರತಿಭಟನೆ ನಡೆಯದಂತೆ ನಿಯಂತ್ರಿಸಲು ಸಾಧ್ಯವಾಗದ ಶಿವಕುಮಾರ್ ಎಂಬಾತ ಪತ್ರಕರ್ತರನ್ನ ಹೊರಗೆ ಹಾಕುವ ಮೂಲಕ ಆಡಳಿತದ ವೈಫಲ್ಯವನ್ನು ಮುಚ್ಚಿಕೊಳ್ಳುವ ವಿಫಲ ಪ್ರಯತ್ನ ನಡೆಸಿದ್ದು ಮಾತ್ರ ಖಂಡಿತ ನಗೆ ಪಾಟಲಿಗೆ ಈಡಾಯಿತು. Ravi, nine live news, Sagara.